ಡಾ.ಬಿಆರ್.ಅಂಬೇಡ್ಕರ್ ಜಯಂತಿ ಅಂಗವಾಗಿ ಅಂಬೇಡ್ಕರ್ ಭವನ, ಶಿಕ್ಷಕರ ಭವನ ಹಾಗೂ ಸರ್ಕಾರಿ ನೌಕರರ ಭವನ ನಿರ್ಮಾಣಕ್ಕೆ ಭೂಮಿ ಪೂಜೆ. ಶಿಡ್ಲಘಟ್ಟ. ಜಗತ್ತಿನಲ್ಲಿಯೇ ಅತ್ಯಂತ ಹೆಚ್ಚು ದೇಶ ವಿದೇಶಗಳಲ್ಲಿ ಪದವಿಗಳನ್ನು ಪಡೆದ ಜ್ಞಾನಿಯೂ ಆದ ಅಂಬೇಡ್ಕರ್ ಅವರು ಜಗತ್ತಿನಲ್ಲಿನ ಅತ್ಯಂತ ಮೇಧಾವಿ ಎಂಬ ಖ್ಯಾತಿಯವರದ್ದು. ಅಮೆರಿಕಾದ ಪ್ರತಿಷ್ಠಿತ ವಿಶ್ವವಿದ್ಯಾಲಯದಲ್ಲಿ ಇವರನ್ನ ಜಗತ್ತಿನ ಅತ್ಯಂತ ಪ್ರಭಾವಿ ಅರ್ಥಶಾಸ್ತ್ರಜ್ಞ, ಕಾನೂನು ಶಾಸ್ತ್ರಜ್ಞ ಅಂತ ಪ್ರತಿಬಿಂಬಿಸಲಾಗಿದೆ ಅಂತ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಹೇಳಿದರು. ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ, ತಾಲೂಕು ಆಡಳಿತ, ಸಮಾಜ ಕಲ್ಯಾಣ ಇಲಾಖೆಯ ಆಶ್ರಯದಲ್ಲಿ ಶಿಡ್ಲಘಟ್ಟ ನಗರದಲ್ಲಿ ಹಮ್ಮಿಕೊಂಡಿದ್ದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹಾಗೂ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಜಯಂತಿ ಹಾಗೂ ಅಂಬೇಡ್ಕರ್ ಭವನ, ಶಿಕ್ಷಕರ ಭವನ ಹಾಗೂ ಸರ್ಕಾರಿ ನೌಕರರ ಭವನ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಿ ಅವರು ಮಾತನಾಡಿದರು. ನಮ್ಮೆಲ್ಲರ ಬದುಕಿನ ಪ್ರತಿ ಹಂತದಲ್ಲೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬದುಕು, ಹೋರಾಟ, ಗುರಿ ಇವೆಲ್ಲವೂ ಸ್ಫೂರ್ತಿದಾಯಕವಾಗಿವೆ. ಅವರ ತತ್ವ, ಸಿದ್ಧಾಂತ, ಆದರ್ಶಗಳನ್ನು ನಾವು ಮೈಗೂಡಿಸಿಕೊಳ್ಬೇಕು. ಶಿಡ್ಲಘಟ್ಟದಲ್ಲಿ ಹೈಟೆಕ್ ರೇಷ್ಮೆಗೂಡು ಮಾರುಕಟ್ಟೆ ಸೇರಿದಂತೆ ಹಲವು ಅಭಿವೃದ್ಧಿ ಕಾರ್ಯಗಳನ್ನು ಕೈಗೆತ್ತಿಕೊಳ್ಳಲಾಗಿದೆ. ಜಂಗಮಕೋಟೆ ಮೂಲಕ ಮುಳಬಾಗಿಲು ಕೋಲಾರಕ್ಕೆ ಚತುಷ್ಪಥ ರಸ್ತೆ ನಿರ್ಮಾಣವಾಗಲಿದೆ. ಶಿಡ್ಲಘಟ್ಟ ನಗರಕ್ಕೆ ಬೈಪಾಸ್ ರಸ್ತೆ ನಿರ್ಮಿಸಲು ನಿರ್ಧರಿಸಿದ್ದು, ಎಲ್ಲಿ ಹಾದು ಹೋಗುತ್ತದೆ ಎಂಬುದನ್ನು ಇನ್ನಷ್ಟೇ ನಿರ್ಧರಿಸಬೇಕಿದೆ ಅಂತ ಹೇಳಿದರು.
ಅಂಬೇಡ್ಕರ್ ಅವರ ಒಂದು ಜಯಂತಿಯಂದು ತಮಗೆಲ್ಲರಿಗೂ ಮತ್ತೊಮ್ಮೆ ಶುಭಾಶಯಗಳನ್ನು ತಿಳಿಸಿ, ಮತ್ತೊಬ್ಬ ವ್ಯಕ್ತಿ ಏನು ಸ್ವತಂತ್ರ ನಂತರದಲ್ಲೇ ತಮ್ಮ ಛಾಪನ್ನ ಮೂಡಿಸ್ತಕ್ಕಂಥವ್ರು ಮತ್ತೊಬ್ಬರು ಬಾಬು ಜಗಜೀವನ್ ರಾಮ್ ಅವರು. ಅಂದಿನ ಜವಾಹರ್ಲಾಲ್ ನೆಹರು ಅವರ ಸರ್ಕಾರದಲ್ಲಿ ಸಚಿವರಾಗಿ ಕಾರ್ಮಿಕ ಇಲಾಖೆಯ ಜವಾಬ್ದಾರಿಯನ್ನು ಹೊತ್ತಂಥವ್ರು. ಆ ಸ್ವಾತಂತ್ರ್ಯ ಬಂದಂತ ಸಂದರ್ಭದಲ್ಲಿ ಜವಾಹರ್ಲಾಲ್ ನೆಹರು ಅವರು, ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಮತ್ತು ಮಹಾತ್ಮ ಗಾಂಧಿ ಅವರ ಮಾರ್ಗದರ್ಶನದಲ್ಲಿ ಬಿ.ಆರ್. ಅಂಬೇಡ್ಕರ್ ಅವರಿಗೆ ಒಂದು ಜವಾಬ್ದಾರಿ. ಆದರೆ ಮತ್ತೊಂದು ಕಡೆ ಬಾಬು ಜಗಜೀವನ್ ರಾಮ್ ಅವರಿಗೆ ಮತ್ತೊಂದು ಜವಾಬ್ದಾರಿ. ಇವರಿಬ್ಬರು ಮಹತ್ತರವಾದಂತಹ ಜವಾಬ್ದಾರಿಗಳನ್ನು ಕೊಟ್ಟರು. ಈ ದೇಶಕ್ಕೆ ಭದ್ರವಾದ ಅಡಿಪಾಯ ಹಾಕಬೇಕು, ನಾವು ಕೈಗಾರಿಕಾ ಕ್ಷೇತ್ರದಲ್ಲಿ ಯಾವ ರೀತಿ ಮುಂದುವರಿಬೇಕು, ಶೈಕ್ಷಣಿಕ ಕ್ಷೇತ್ರದಲ್ಲಿ ಯಾವ ರೀತಿ ಮುಂದುವರಿಬೇಕು ಮತ್ತು ವಿಶೇಷವಾಗಿ ನಾವು ಕೃಷಿ ಕ್ಷೇತ್ರದಲ್ಲಿ ಆಹಾರ ಭದ್ರತೆಯನ್ನ ನಾವು ಸ್ವಾವಲಂಬಿಗಳಾಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಯಿತು. ಕೈಗಾರಿಕಾ ಕ್ಷೇತ್ರದಲ್ಲಿ ಏನು ಇದು ದೊಡ್ಡ ಮಟ್ಟದಲ್ಲಿ ಕೈಗಾರಿಕೋದ್ಯಮ ಆಗಬೇಕು ಈ ದೇಶದಲ್ಲಿ ಅಂತಕ್ಕಂಥ ಪ್ರಯತ್ನ ಆದಾಗ, ಕಾರ್ಮಿಕರಿಗೆ ಶೋಷಣೆ ಆಗಬಾರ್ದು, ಕಾರ್ಮಿಕರ ಹಕ್ಕುಗಳನ್ನು ರಕ್ಷಣೆ ಮಾಡಬೇಕು, ಕಾರ್ಮಿಕರಿಗೆ ಗೌರವವಾದಂತ ಒಂದು ವೇತನ ಸಿಗಬೇಕು. ಇವೆಲ್ಲ ವಿಚಾರಗಳು, ಇವತ್ತೇನು ಪ್ರಾವಿಡೆಂಟ್ ಫಂಡ್ ಇವೆಲ್ಲ ನಾವು ಮಾತಾಡ್ತೇವೆ, ಇವೆಲ್ಲ ಬಾಬು ಜಗಜೀವನ್ ರಾಮ್ ಅವರ ಕೊಡುಗೆ. ನಂತರ ಅವರು ರಕ್ಷಣಾ ಸಚಿವರಾಗಿ ಕೂಡ ಕೆಲಸ ಮಾಡಿರ್ತಕ್ಕಂಥದ್ದು. ಇವೆಲ್ಲದರ ಜೊತೆಗೆ ಅವರು ಹೆಸರು ಗಳಿಸಿರ್ತಕ್ಕಂಥದ್ದು ಹಸಿರು ಕ್ರಾಂತಿಯ ಹರಿಕಾರ ಅಂತಕ್ಕಂಥ ಹೆಸರು ಬಾಬು ಜಗಜೀವನ್ ರಾಮ್ ಅವರು. ಇಬ್ಬರು ಮಹಾಶ್ರೇಷ್ಠ ನಾಯಕರ ಜನ್ಮ ದಿನಾಚರಣೆಯನ್ನ ನಾವು ಒಟ್ಟಿಗೆ ನಿರಂತರವಾಗಿ ಹಲವಾರು ವರ್ಷಗಳಿಂದ ಒಂದು ಸಂಪ್ರದಾಯದಂತೆ ನಾವು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೇವೆ. ನಾನು ಇವತ್ತು ತಾವೆಲ್ಲರಿಗೂ ನಾನು ಮತ್ತೊಮ್ಮೆ ತಾವೆಲ್ಲರೂ ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀರಾ. ಈ ಕ್ಷೇತ್ರದ ಶಾಸಕರು ಬಹಳಷ್ಟು ಶ್ರಮ ವಹಿಸಿ ಇಲ್ಲಿ ಹೆಚ್ಚಿನ ಜನ ಸೇರಬೇಕು, ಒಂದು ಒಳ್ಳೆ ಕಾರ್ಯಕ್ರಮ ಆಗ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಅವರು ಇಷ್ಟೆಲ್ಲ ವ್ಯವಸ್ಥೆಗಳನ್ನ ಮಾಡಿ ಇಲ್ಲಿ ನನಗೆ ಹೇಳಿದ್ರು ಸುಮಾರು 5,000 ಜನಕ್ಕೆ ಊಟದ ವ್ಯವಸ್ಥೆ ಮಾಡಿದ್ದೀನಿ ಅಂತ ಹೇಳಿದ್ರು. ಖಂಡಿತ ಬಹಳ ಸಂತೋಷದ ವಿಚಾರ. ಇವತ್ತು ಈ ಕ್ಷೇತ್ರದಲ್ಲಿ ಬಹಳಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡುವಂತ ಕೆಲಸ ನಾವೆಲ್ಲರೂ ಸೇರಿ ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ದೀವಿ. ಸದ್ಯದಲ್ಲೇ ಏನು ಈ ಒಂದು ದಯವಿಟ್ಟು ಅದನ್ನ ಲೆಕ್ಕ ಮಾಡಿ. ಆದ್ರೆ ನೀವು 1 ಕೋಟಿ ರೂಪಾಯಿ ಇವತ್ತು ಏನಾದರೂ ಸರ್ಕಾರ ಪರಿಹಾರ ಕೊಟ್ಟರೆ ಅದಕ್ಕೆ ಟ್ಯಾಕ್ಸ್ ವಿನಾಯಿತಿ ಇದೆ. ಅಲ್ಲೇ ನಿಮಗೆ ನೇರವಾಗಿ 30 ಲಕ್ಷ ಲಾಭ ಆಗುವಂಥದ್ದಿದೆ. ಈಗ 1 ಕೋಟಿ ಅಂದ್ರೆ ನಿಮಗೆ 1 ಕೋಟಿ 30 ಲಕ್ಷ ನಿಮ್ಮ ಇದ್ದಂಗೆ ಲೆಕ್ಕ, ಏನು ವೈಟ್ ಅಮೌಂಟ್, ಏನು ಅಧಿಕೃತವಾಗಿರ್ತಕ್ಕಂಥ ಅಂಶ. ಅದರಿಂದ ಇವೆಲ್ಲ ವಿಚಾರಗಳು ರೈತರು ಅರ್ಥ ಮಾಡ್ಕೋಬೇಕು. ಒಳ್ಳೆ ಸೂಕ್ತವಾದಂತಹ ಬೆಲೆ ಕೊಡುವಂಥದ್ದು ಆಗುತ್ತೆ. ಆದ್ರೆ ಅಂತಿಮವಾಗಿ ರೈತರು ಎಲ್ಲರ ಒಟ್ಟಾರೆ ಅಭಿಪ್ರಾಯವನ್ನು ಸಂಗ್ರಹಣೆ ಮಾಡಿ ಮಾಡ್ತಕ್ಕಂಥದ್ದಾಗತ್ತೆ ಅಂತ ಹೇಳೋದು. ಮತ್ತೊಂದು ವಿಚಾರ, ನಾವು ಚಿಕ್ಕಬಳ್ಳಾಪುರದಿಂದ ಮುಳುಬಾಗಲ್ವರೆಗೂ ಏನು ಹೈವೇ ಇದೆ, ಅಂತರ ಏನೋ ನಮ್ಮ ರಾಷ್ಟ್ರೀಯ ಹೆದ್ದಾರಿ, ಅದು ಚತುಷ್ಪಥ ರಸ್ತೆಯಾಗಿ ಮಾಡಿಸ್ತಾ ಇದ್ದೀವಿ. 2023ರಲ್ಲಿ ನಾನು ಮಂತ್ರಿ ಆದ ಹೊಸದಲ್ಲಿ ನಿತಿನ್ ಗಡ್ಕರಿ ಅವರನ್ನ ಭೇಟಿ ಮಾಡಿ 3 ಪ್ರಸ್ತಾವನೆ ಕೊಟ್ಟೆ. ಒಂದು, ಚಿಕ್ಕಬಳ್ಳಾಪುರದಿಂದ ಮುಳಬಾಗಲ್ವರೆಗೂ ಇರ್ತಕ್ಕಂಥ ನ್ಯಾಷನಲ್ ಹೈವೇ ಚತುಷ್ಪಥ 4 ಲೇನ್ ಆಗಬೇಕು, ಶಿಡ್ಲಘಟ್ಟದಲ್ಲಿ ಬೈಪಾಸ್ ಆಗಬೇಕು, ಮತ್ತೆ ಮುಳಬಾಗಲಲ್ಲಿ ಬೈಪಾಸ್ ಆಗಬೇಕು. ಅಲ್ಲಿ ಆಲ್ರೆಡಿ ಇದೆ, ಅದನ್ನ ಯಾವ ರೀತಿ ಮಾಡ್ತಾರೆ ಡಿಸೈನ್ ಮಾಡ್ತಾ ಇದ್ದಾರೆ, ಇವೆಲ್ಲ ಮಾಡಬೇಕು ಅಂತೇಳಿ ಚಿಕ್ಕಬಳ್ಳಾಪುರದಲ್ಲೂ ಬೈಪಾಸ್ ಮಾಡ್ತಾ ಇದ್ದೀವಿ. ಇದಿಷ್ಟು ಮಾಡಬೇಕು ಅಂತ ಕೇಳಿದ್ವಿ. ಮತ್ತೊಂದು, ಹೊಸಕೋಟೆಯಿಂದ ನಮ್ಮ ಮದನಪಲ್ಲಿಗೆ ಅದು ನ್ಯಾಷನಲ್ ಹೈವೇ ಮಾಡಬೇಕು, ಅದು 4 ಲೇನ್ ಆಗಬೇಕು ಅಂತಕ್ಕಂಥದ್ದು. ಕುಪ್ಪಮಿಂದ KGF, Bangarpet, Kolar, Chintamani, ಚಿಂತಾಮಣಿಯಿಂದ ಚೇಳೂರು ಮತ್ತು ಬಾಗೇಪಲ್ಲಿ ಅಲ್ಲಿ ಕದ್ರಿಗೆ ಹೋಗುವಂಥದ್ದು. ಇವೆಲ್ಲ 3 ಪ್ರಸ್ತಾವನೆಯನ್ನು ನಾನು ಕೇಳ್ಕೊಟ್ಟಿದ್ದೆ. ಅದರಲ್ಲಿ 2 ಪ್ರಸ್ತಾವನೆ ಸದ್ಯಕ್ಕೆ ನಾವು ಮಾಡೋಕ್ಕಾಗಲ್ಲ ಅಂದ್ರು. ನ್ಯಾಷನಲ್ ಹೈವೇ 4 ಲೇನ್ ಮಾಡುವಂಥದ್ದಕ್ಕೆ ಒಪ್ಕೊಂಡು ಈಗಾಗಲೇ ಕಳೆದ ವರ್ಷ ಜನವರಿಯಲ್ಲೇ ಅದಕ್ಕೆ ಡಿಸೈನ್ ಮಾಡುವಂಥದ್ದಕ್ಕೆ ಟೆಂಡರ್ ಆಗಿ ಅದು ಈಗಾಗಲೇ ಡಿಸೈನ್ ಕೆಲಸ ನಡೀತಾ ಇದೆ. ಶಿಡ್ಲಘಟ್ಟದಲ್ಲಿ ಕೂಡ ಬೈಪಾಸ್ ಬರ್ತದೆ. ಅದು ಯಾವ ಕಡೆ ಈ ಕಡೆ ಬರುತ್ತಾ ಆ ಕಡೆ ಬರುತ್ತಾ ಅಂತೇಳಿ ಇನ್ನೂ ಅಂತಿಮ ಆಗಿಲ್ಲ. ಒಟ್ಟಾರೆ ಶಿಡ್ಲಘಟ್ಟ ಕೂಡ ಬೈಪಾಸ್ ಆಗುವಂಥದ್ದಿದೆ. ಶಿಡ್ಲಘಟ್ಟ ಕೂಡ ವೇಗವಾಗಿ ಬೆಳೆಯುವಂಥದ್ದಕ್ಕೆ ಅವಕಾಶ ಆಗುತ್ತೆ. ಅದರಿಂದ ಈ ರೀತಿ ಹಲವಾರು ನಮ್ಮ ಪ್ರಯತ್ನಗಳನ್ನು ನಾವು ಮಾಡ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನ ಹೇಳಿದೆ. ಹಾಗೆ ಅಲ್ಲಿ ಬರ್ತಾ ಒಬ್ರು ಕೇಳಿದ್ರು ನನಗೆ, ಸಹಕಾರ ಕೊಟ್ಟಿದ್ದಾರೆ BN Ravikumar ಅವರು. ಮತ್ತೊಂದು, ನಮ್ಮ ಜಿಲ್ಲೆಯಲ್ಲಿ ಕೈಗಾರಿಕೆಗಳಾಗಬೇಕು ಅಂತಕ್ಕಂಥ ಉದ್ದೇಶ. ಇವತ್ತು ಸರ್ಕಾರ, ನಮ್ಮ ಪಕ್ಷಗಳು ಮತ್ತೊಂದು ಬೇರೆ ಇರ್ಬೋದು. ನಾನು ಜಿಲ್ಲಾ ಮಂತ್ರಿಯಾಗಿ ಸಮಗ್ರ ನಮ್ಮ ಜಿಲ್ಲೆಯ ಅಭಿವೃದ್ಧಿ ಆಗಬೇಕು, ರೈತರಿಗಾಗ್ಬೋದು, ಇಲ್ಲ ಅವಿದ್ಯಾವಂತ ವಿದ್ಯಾವಂತ ನಿರುದ್ಯೋಗಿ ಯುವಕರಿಗೆ ಯುವತಿಯರಿಗೆ ಉದ್ಯೋಗ ಅವಕಾಶಗಳು ಲಭಿಸ್ತಕ್ಕಂಥ ಕೆಲಸಗಳಾಗಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಏನು ನೀವು ಬೆಂಗಳೂರಿಂದ ದೇವನಹಳ್ಳಿ ಮುಖಾಂತರ ನೀವು ಚಿಕ್ಕಬಳ್ಳಾಪುರ ಹತ್ರ ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ದೇವನಹಳ್ಳಿಯಿಂದ ಎಡಭಾಗಕ್ಕೆ ಹೋದ್ರೆ ದೊಡ್ಡಬಳ್ಳಾಪುರದ ಕಡೆ ಬಹುಶಃ ನೀವು ಎಲ್ಲಪ್ಪ ಬಂದಿದ್ದೀವಿ ಅಂತಕ್ಕಂಥ ಭಾವನೆ ಬರುತ್ತೆ. ನೀವು ಎಲ್ಲಿದ್ದೀವಿ ನಾವು, ಇದೇನು ಇಷ್ಟೆಲ್ಲ ಬದಲಾವಣೆ ಆಗ್ಬಿಟ್ಟಿದೆಯಲ್ಲ, ಇಷ್ಟೆಲ್ಲ ದೊಡ್ಡ ದೊಡ್ಡ ಕಟ್ಟಡಗಳು ಬಂದಿದೆಯಲ್ಲ, ಇಷ್ಟೆಲ್ಲ ವ್ಯವಸ್ಥೆ ಆಗಿದೆಯಲ್ಲ ಅಂತಕ್ಕಂಥದ್ದು. ಅದೇ ಬಲಭಾಗಕ್ಕೆ ತಿರುಗಿದ್ರೆ ಏನು ಆ ರೀತಿ ನಾವೇನು ಅಭಿವೃದ್ಧಿ ಕಾಣ್ತಾ ಇಲ್ಲ. ಎಲ್ಲೋ ಒಂದ್ ಕಡೆ ನಮ್ಗೆಲ್ಲ ನೋವಾಗುತ್ತೆ, ಏನ್ರಿ ಆ ಭಾಗದಲ್ಲಿ ಇರತಕ್ಕಂಥ ರೈತರು ಮತ್ತೊಂದು ಸಹಕಾರ ಕೊಟ್ಟಿದ್ದಾರೆ, ಈ ಭಾಗದಲ್ಲಿ ಇರ್ತಕ್ಕಂಥ ರೈತರು ನಾವ್ ಯಾಕೆ ಈ ಭಾಗದಲ್ಲಿ ಕೈಗಾರಿಕೋದ್ಯಮಗಳು ತರಬಾರ್ದು, ಬೇರೆ ಬೇರೆ ರೀತಿಯಲ್ಲಿ ಅಭಿವೃದ್ಧಿ ಆಗುವಂತದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು ಅಂತ ಯೋಚನೆ ಮಾಡಿ ನಾನು ರವಿಕುಮಾರ್ ಅವರಿಗೆ ಕೇಳಿದೆ, ಇಲ್ಲ ಈ ರೀತಿ ಜಂಗಮಕೋಟೆ ಹತ್ರ ಮಾಡಿದ್ರೆ ಹೇಗೆ ಅಂತಕ್ಕಂಥದ್ದನ್ನ ಕೇಳಿದೆ. ಇಲ್ಲ ನಾವು ಮಾಡ್ಬೋದು ಅಂತಕ್ಕಂಥ ಮಾತು ಹೇಳಿದಾಗ ನಾವಲ್ಲಿ ಕೈಗಾರಿಕೆಗಳು ಮಾಡಬೇಕು ಅಂತಕ್ಕಂಥ ಒಂದು ಪ್ರಯತ್ನಕ್ಕೆ ಕೈ ಹಾಕಿದ್ದೀವಿ. ಸ್ವಲ್ಪ ನಮ್ಮ ಕೆಲವು ರೈತರು ಅವರ ಅಭಿಪ್ರಾಯ ಬೇರೆ ರೀತಿಯಲ್ಲಿದೆ, ಅವರನ್ನೆಲ್ಲ ಇದೇ 25ನೇ ತಾರೀಕು ನಾವು ಸಭೆ ನಿಗದಿ ಮಾಡಿದ್ದೀವಿ. 25ನೇ ತಾರೀಕು ನಾವು ಆ ಭಾಗದ 13 ಹಳ್ಳಿ ಕಾಣ್ತದೆ, ಸುಮಾರು 13 ಹಳ್ಳಿಗಳ ಪ್ರತಿಯೊಬ್ಬರು ರೈತರನ್ನ ಅವರು ಆಧಾರ್ ಕಾರ್ಡ್ ಸಮೇತ ಅವರ ಪಾಣಿ ಸಮೇತ ಬಂದು ಅವರ ಅಭಿಪ್ರಾಯ ಕೊಡ್ಲಿ. ನಂತರ ಒಟ್ಟಾರೆ ರೈತರ ಹೆಚ್ಚು ರೈತರ ಅಭಿಪ್ರಾಯ ಬೇರೆ ರೀತಿ ಇದ್ರೆ ನಂತರ ಮುಂದೆ ಬೇರೆ ರೀತಿ ಆಲೋಚನೆ ಮಾಡೋಣ, ರೈತರ ಅಭಿಪ್ರಾಯದ ವಿರುದ್ಧವಾಗಿ ನಾವು ನಡೀಬಾರ್ದು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ರೈತರ ಅಭಿಪ್ರಾಯ, ಆ ಭಾಗದಲ್ಲಿರ್ತಕ್ಕಂಥ ಜನರ ಅಭಿಪ್ರಾಯ ಇಲ್ಲ ಕೈಗಾರಿಕೆಗಳು ಆಗಲಿ ಅಂತಕ್ಕಂಥದ್ದಿದ್ರೆ ಹೆಚ್ಚು ಜನರ ಶೇಕಡಾವಾರು ರೈತರ ಅಭಿಪ್ರಾಯ ಇದ್ರೆ ನಾವು ಅವ್ರ ಪರವಾಗಿ ಕೈಗಾರಿಕೆಗಳನ್ನ ಮಾಡುವಂತ ಕ್ರಮ ತಗೊಳ್ಕೊಳ್ತೀವಿ. ಇಲ್ಲ ಒಟ್ಟಾರೆ ಹೆಚ್ಚು ರೈತರ ಅಭಿಪ್ರಾಯ ಬೇರೆ ರೀತಿಯಲ್ಲಿದ್ರೆ ಖಂಡಿತ ನಾವು ಅದನ್ನು ಮರುಪರಿಶೀಲನೆ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡುವಂಥದ್ದು ಮಾಡ್ತಾ ಇದ್ದೀವಿ. ಯಾಕಂದ್ರೆ ಇಂಥ ಒಂದು ಮಹತ್ತರವಾದಂಥ ದಿನ, ಇಂಥ ವೇದಿಕೆಯಲ್ಲಿ ನಾನು ಇದನ್ನ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಒಂದಂತೂ ಸತ್ಯ, ಏರ್ಪೋರ್ಟ್ಗೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಕೇವಲ 18 ಕಿಲೋಮೀಟರ್ ಅಂತರದಲ್ಲಿದೆ. ನಾವು ಎಲ್ಲಾ ರೀತಿಯಲ್ಲಿ ಈ ಭಾಗ ಅಭಿವೃದ್ಧಿ ಆಗ್ಬೇಕಾದ್ರೆ ನಾವು ಈ ರೀತಿ ಕೆಲವು ಕ್ರಮಗಳು ತಗೋಬೇಕಾಗತ್ತೆ. ರೈತರು ಕೂಡ ಅವರಿಗೆ ಯಾವುದೇ ರೀತಿ ಅವರಿಗೆ ಬೇಸರ ಆಗೋ ರೀತಿಯಲ್ಲಿ ನಾವು ಮಾಡುವಂಥದ್ದಿಲ್ಲ, ಒಳ್ಳೆ ಪರಿಹಾರವನ್ನು ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ. ಈಗ ಚಿಂತಾಮಣಿಯಲ್ಲಿ ಕೂಡ ನಾವೇನು ಮಾಡ್ತಾ ಇದ್ದೇವೆ, ಅಲ್ಲಿ ರೈತರಿಗೆ ಒಳ್ಳೆ ಪರಿಹಾರವನ್ನು ಕೊಡುವಂತ ಕೆಲಸವನ್ನು ನಾವು ಮಾಡಿದ್ದೇವೆ. ಯಾಕಂದ್ರೆ ಒಂದು ದಿನ ನಾನು ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ, ಇವತ್ತು ನಮ್ಮಲ್ಲಿರ್ತಕ್ಕಂಥ ಕಾನೂನು, ಇವತ್ತು ಯಾರೇ 1 ಕೋಟಿ ರೂಪಾಯಿ ಇವತ್ತು ನಮ್ಮ ಹತ್ರ ಅಧಿಕೃತವಾಗಿ ಬ್ಯಾಂಕ್ ಅಲ್ಲಿ 1 ಕೋಟಿ ರೂಪಾಯಿ ಆದಾಯ ತೋರಿಸ್ಬೇಕಾದ್ರೆ ನಾವು 30% ಟ್ಯಾಕ್ಸ್ ಕಟ್ಟಬೇಕು.
ಸಂಸದ ಎಂ ಮಲ್ಲೇಶ್ ಬಾಬು ಮಾತನಾಡಿ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ನಮ್ಮ ದೇಶದಲ್ಲಿ ಹುಟ್ಟಿ ಸಂವಿಧಾನವನ್ನು ಬರೀಲಿಲ್ಲ ಅಂದ್ರೆ ನಾನು ಈ ದಿನ ಸಂಸದನಾಗಲು ಸಾಧ್ಯವೇ ಆಗ್ತಿರ್ಲಿಲ್ಲ. ದೀನ ದಲಿತರು, ಹಿಂದುಳಿದ ಶೋಷಿತ ವರ್ಗದವರು ಅಧಿಕಾರ ಹಿಡಿಯೋದು ಬರೀ ಕನಸಷ್ಟೇ ಆಗಿರ್ತಿತ್ತು. ಆದರೆ ಸಂವಿಧಾನದಿಂದ ಈ ದೇಶದಲ್ಲಿ ಎಲ್ಲರೂ ಸಮಾನತೆಯಿಂದ, ಸ್ವಾಭಿಮಾನದಿಂದ ಬದುಕುವ ಹಕ್ಕು ಎಲ್ಲರಿಗೂ ದೊರೆತಿದ್ದು, ನಾವು ಸಂವಿಧಾನವನ್ನ ಗೌರವಿಸಬೇಕು, ಸಂವಿಧಾನದ ಆಶಯದಂತೆ ಬದುಕನ್ನ ಕಟ್ಕೊಳ್ಬೇಕು ಅಂತ ಹೇಳಿದ್ರು.
ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಸಂವಿಧಾನ ಬರೀಲಿಲ್ಲ ಅಂದರೆ ಇವತ್ತು ನಾನು ಇಲ್ಲಿ ನಿಂತ್ಕೊಂಡು ಒಬ್ಬ ಸಂಸದನಾಗಿ ಮಾತಾಡೋಕ್ಕೆ ಅವಕಾಶ ಇರ್ತಾ ಇರಲಿಲ್ಲ. ಅವರು ಏನು ಸಂವಿಧಾನದಲ್ಲಿ ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಎಲ್ಲರೂ ಒಂದೇ ಆಗಿ ನೋಡಬೇಕು ಅಂತ ಒಂದು ನಿಟ್ಟಿನಲ್ಲಿ ಆ ಸಂವಿಧಾನ ರಚನೆ ಮಾಡಿದ್ರು. ಅದು 75 ವರ್ಷ ಆದ್ರೇನು ಇನ್ನ ಅನುಷ್ಠಾನಕ್ಕೆ ಬಂದಿಲ್ಲ. ಅದರ ನಿಟ್ಟಿನಲ್ಲಿ ಎಲ್ಲ ರಾಜಕೀಯ ಪಕ್ಷಗಳು ಎಲ್ಲರೂ ಒಂದು ವ್ಯವಸ್ಥೆ ಮಾಡಿಕೊಂಡು ನಿಟ್ಟಿನಲ್ಲಿ ನಾನು ಒಬ್ಬ ಸಂಸದನಾಗಿ ನಿಮ್ಮ ಜೊತೆ ಸೇವೆ ಮಾಡೋದು ನನಗೂ ಅದೃಷ್ಟ ಅಂತ ಹೇಳಕ್ ಇಷ್ಟಪಡ್ತೇನೆ. ಇದ್ರ ಜೊತೆ ಏನು ಬಾಬು ಜಗಜೀವನ್ ರಾಮ್ ಅವರು ಜಯಂತಿದು ಇದು ಇವತ್ತೇ ಮಾಡ್ತಾ ಇದ್ದೀರಾ. ಗ್ರೀನ್ ರೆವಲ್ಯೂಷನ್ ಅಂತ ಏನು ಶುರು ಮಾಡಿದ್ರು, ಇವತ್ತು ಅಗ್ರಿಕಲ್ಚರ್ ಯೂನಿವರ್ಸಿಟಿ ಬೆಂಗಳೂರಲ್ಲಿ ಇವ್ರದ್ದು ಒಂದು ಫೋಟೋ ಇದೆ. ಎಲ್ಲರೂ ಇಲ್ಲಿ ನಮ್ಮ ಸಿದ್ಧಘಟ್ಟ ಮತ್ತೆ ಕೋಲಾರ ಜಿಲ್ಲೆಯಲ್ಲಿ ಹುಡುಗರು ಬಹಳ ಜನ ಅಗ್ರಿಕಲ್ಚರ್ ಯೂನಿವರ್ಸಿಟಿಯಲ್ಲಿ ಕೆಲಸ ಓದ್ತಾ ಇದ್ದಾರೆ. ಇವರೆಲ್ಲರೂ ಜಗಜೀವನ್ ರಾಮ್ ಅವ್ರ ಬಗ್ಗೆ ಅಲ್ಲಿ ನೋಡಿರ್ತಾರೆ. ಬಟ್ ಇವತ್ತು ನಾವು ಈ ವೇದಿಕೆಗಳ ಮೇಲೆ ರಾಜಕೀಯ ವ್ಯಕ್ತಿಗಳು ಹೇಳ್ತಾ ಇದ್ದಾರೆ ಹೊರತು ಅದ್ರ ಮುಂಚೆ ಯಾರು ಇದನ್ನ ಅಷ್ಟು ಗಮನಿಸಿಲ್ಲ. ಬರ್ತಾ ಇದ್ರು ಸಿದ್ಧಘಟ್ಟ ಕ್ಷೇತ್ರದಲ್ಲಿ ಇದು ನಿಜವಾಗ್ಲೂ ಒಂದು ಬಹಳ ಖುಷಿಯಾದ ವಿಷಯ. ಯಾಕಂದ್ರೆ ಎಲ್ಲ ಜನಾಂಗದವರು ಒಟ್ಟಾಗಿ ಹೇಳ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ಏನು ಒಂದು ಸ್ತಬ್ಧಚಿತ್ರದ ಉದ್ಘಾಟನೆ ಮಾಡಿ ಅಲ್ಲಿಂದ ಇಲ್ಲಿವರೆಗೂ ನಡ್ಕೊಂಡ್ಬಂದು ಎಲ್ಲರ ಜನತೆ ಜೊತೆ ನಾನು ನಿಮ್ಮ ಜೊತೆ ಇರ್ತೀನಿ, ನಿಮ್ಮ ಜೊತೆ ನಿಮ್ಮ ಬಾಳಲ್ಲಿ ನಾನು ಇರ್ತೀನಿ ಅಂತ ಏನು ತೋರಿಸ್ತಾ ಇದ್ದಾರೋ, ನಿಜವಾಗ್ಲೂ ಅವ್ರಿಗೆ ನಾವು ಚಿರಋಣಿಯಾಗಿರ್ಬೇಕು. ಯಾಕಂದ್ರೆ ಈ ಶಿಡ್ಲಘಟ್ಟ ಕ್ಷೇತ್ರದ ಜನತಾ ನಿಜವಾಗ್ಲೂ ಬಹಳ ಅದೃಷ್ಟವಂತರು, ಅಂತಹ ಒಂದು ಶಾಸಕರು ಪಡೆದಿದ್ದಕ್ಕೆ.
ಅಧ್ಯಕ್ಷತೆ ವಹಿಸಿದ್ದ ಶಾಸಕ ಬಿಎನ್ ರವಿಕುಮಾರ್ ಮಾತನಾಡಿ, ನಮ್ಮ ಶಿಡ್ಲಘಟ್ಟಕ್ಕೆ ಒಂದು ಬ್ರ್ಯಾಂಡ್ ಹೆಸರು ಬರುವಂತೆ ಇಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ನಾನು ಕೈಗೊಳ್ತೇನೆ. ಅಭಿವೃದ್ಧಿ ವಿಚಾರದಲ್ಲಿ ಇಡೀ ರಾಜ್ಯ ಶಿಡ್ಲಘಟ್ಟದತ್ತ ನೋಡುವಂತೆ ಮಾಡ್ತೇನೆ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಇರಬೇಕು ಅಂತ ಕೋರಿದ್ರು. ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷಗಳಾದರೂ ಇಲ್ಲಿ ಅಂಬೇಡ್ಕರ್ ಭವನ ಇಲ್ಲ. 100 ಹಾಸಿಗೆಗಳ ಆಸ್ಪತ್ರೆ ಇಲ್ಲದಿರುವ ತಾಲೂಕು ಕೇಂದ್ರ ಇದೊಂದೇ ಇರಬೇಕು. ಈ ಹಿಂದೆ ಅಧಿಕಾರ ನಡೆಸಿದವರ ಸ್ವಾರ್ಥವೋ ದೂರದೃಷ್ಟಿಯ ಕೊರತೆಯೋ ಇಲ್ಲಿ ಮೂಲ ಸೌಕರ್ಯಗಳು ಇಲ್ಲ ಅಂತ ವಿಷಾದಿಸಿದ್ರು.
ಬಾಬು ಜಗಜೀವನ್ ರಾಮ್ರವರ 118ನೆಯ ಜನ್ಮದಿನದ ಶುಭಾಶಯಗಳು ಹೇಳ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ತಾಲೂಕಿನ ಎಲ್ಲರಿಗೂ ನಮಸ್ಕಾರ ಸರ್. ಈ ಒಂದು ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಕೋಲಾರ ಲೋಕಸಭಾ ಸಂಸದರಾದಂಥ ಮಲ್ಲೇಶನವರೇ, ನಮ್ಮ ತಾಲೂಕಿನ ದಂಡಾಧಿಕಾರಿಗಳಾದಂಥ BN ಸ್ವಾಮಿಯವರೇ, ನಮ್ಮ ತಾಲೂಕು ಪಂಚಾಯಿತಿ EO ಆದಂಥ ನಮ್ಮ ಹೇಮಾವತಿ ಮೇಡಮ್ನವರೇ, ವೇದಿಕೆ ಮೇಲೆ ನಮ್ಮ ನಗರದ ನಗರಸಭೆ ಅಧ್ಯಕ್ಷರಾದಂಥ ವೆಂಕಟಸ್ವಾಮಣ್ಣವರೇ, ಉಪಾಧ್ಯಕ್ಷರಾದಂಥ ನವೀನ ರೂಪ ಅವರೇ, ನಮ್ಮ ಹಿರಿಯರಾದಂಥ ಮುನಿಯಪ್ಪಣ್ಣವರೇ, ಇನ್ನೊಬ್ಬರು ಹಿರಿಯರಾದಂಥ ರಾಮಣ್ಣವರೇ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಸಂಘ ಸಂಸ್ಥೆಯ ಅಧ್ಯಕ್ಷರುಗಳೇ, ಪದಾಧಿಕಾರಿಗಳೇ, ವಿಶೇಷವಾಗಿ ತಾಲೂಕಿನ ಎಲ್ಲ ಇಲಾಖೆಯ ಅಧಿಕಾರಿಗಳೇ ಹಾಗೂ ಎಲ್ಲ ನಮ್ಮ ಭಾರತ ದೇಶದಲ್ಲಿ 140 ಕೋಟಿ ಜನ ನೆಮ್ಮದಿಯಿಂದ ಬದುಕಲಿಕ್ಕೆ ಕಾರಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಅವರ ಬರೆದಂಥ ಒಂದು ಸಂವಿಧಾನ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ. ಇವತ್ತು ಬಾಬು ಜಗಜೀವನ್ ರಾಮ್ ಅವರು 1936ರಿಂದ 1978ರ ತನಕ ನಿರಂತರವಾಗಿ 32 ವರ್ಷಗಳ ಕಾಲ ಉತ್ತರ ಭಾರತದಲ್ಲಿ 8 ಬಾರಿ ಸಂಸದರಾಗಿ, 5 ಬಾರಿ ಸಚಿವರಾಗಿ, ಅವರು ಕೇಂದ್ರ ಸಚಿವರು, ಇವತ್ತು ಕಾರ್ಮಿಕ ಸಚಿವರಾಗಿರ್ಬೋದು, ಕೃಷಿ ಸಚಿವರಾಗಿರ್ಬೋದು, ಮತ್ತೆ ನಮ್ಮ ಡಿಫೆನ್ಸ್ ಇವತ್ತು ಸಚಿವರಾಗಿ ಹಲವಾರು ಈ ದೇಶಕ್ಕೆ ಬಡವರ ಪರವಾಗಿ, ರೈತರ ಪರವಾಗಿ, ಹಲವಾರು ಕಾರ್ಮಿಕರ ಪರವಾಗಿ ಅವರು ಕೊಟ್ಟಿದ್ದಾರೆ. ಈ ಎಲ್ಲ ಮಹನೀಯರ ಆದರ್ಶಗಳು ಪ್ರತಿಯೊಬ್ಬ ರಾಜಕಾರಣಿ ಅಳವಡಿಸ್ಕೊಂಡಾಗ ಈ ಸಮಾಜಕ್ಕೆ ಒಳ್ಳೆಯದಾಗ್ತದೆ, ಈ ದೇಶ ಇಡೀ ಜಗತ್ತಿನಲ್ಲಿ ಉನ್ನತ ಸ್ಥಾನಕ್ಕೆ ಬರ್ತದಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಗಮನಕ್ಕೆ ತರ್ತಾ, ವಿಶೇಷವಾಗಿ ಏನು ನನಗಾಗಿ ದುಡಿದು ಹಲವಾರು ಮುಖಂಡರು, ನಮ್ಮ ಸ್ನೇಹಿತರು, ಕಾರ್ಯಕರ್ತರು ಅವ್ರು ಕೊಟ್ಟಿರ್ತಕ್ಕಂಥ ಒಂದು ಆಶೀರ್ವಾದದಿಂದ ಇವತ್ತು ನಾನು ಈ ಅಂಬೇಡ್ಕರ್ ಜಯಂತಿಯಲ್ಲಿ ನಾನು ಪಾಲ್ಗೊಳ್ಳೋಕ್ಕೆ ಇವತ್ತು ಅವಕಾಶ ಆಗಿದೆ. ಈ ಸಂದರ್ಭದಲ್ಲಿ ಅವರೆಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳಕ್ಕೆ ಬಯಸ್ತಾ ಇದ್ದೇನೆ. ಏನು ಇವತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ನಮ್ಮ ರಾಜ್ಯದಲ್ಲಿ 224 ಕ್ಷೇತ್ರಗಳ ಪೈಕಿ ಅತ್ಯಂತ ಹಿಂದುಳಿದಿರ್ತಕ್ಕಂಥ ಕ್ಷೇತ್ರ ಯಾವುದಾದ್ರೂ ಇದ್ರೆ ಅದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ. ಏನಿವತ್ತು ನಮ್ಮ ಶಿಡ್ಲಘಟ್ಟ ನಗರದಲ್ಲಿ ನಮಗೆ ಸ್ವಾತಂತ್ರ್ಯ ಬಂದು 78 ವರ್ಷ ಆಗಿದೆ. ಸ್ವಾತಂತ್ರ್ಯ ಬಂದು 78 ವರ್ಷದಲ್ಲಿ ಇವತ್ತು ನಮಗೆ ಒಂದು ಪುರಭವನ ಇಲ್ಲ, ಒಂದು ಶಿಕ್ಷಕರ ಭವನ ಇಲ್ಲ, ಒಂದು ಅಂಬೇಡ್ಕರ್ ಭವನ ಇಲ್ಲ. ಇವೆಲ್ಲಕ್ಕಿಂತ ಮಿಗಿಲಾಗಿ ಇಡೀ ರಾಜ್ಯದಲ್ಲಿ ಇವತ್ತು ತಾಲೂಕು ಕೇಂದ್ರಗಳಲ್ಲಿ 100 ಬೆಡೆಡ್ ಹಾಸ್ಪಿಟಲ್ ಇಲ್ದಿರ್ತಕ್ಕಂಥ ಕ್ಷೇತ್ರ ಯಾವುದಾದ್ರೂ ಇದ್ರೆ ಅದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ. ನಮ್ಮ ಉತ್ತರ ಭಾರತದ ಜಗಜೀವನ್ ರಾಮ್ ಅವರು ಉತ್ತರ ಭಾರತದ ಬಿಹಾರ್ನಲ್ಲಿ ಅವರು ಹುಟ್ಟಿ 8 ಬಾರಿ ಸಂಸದರಾಗಿದ್ದರು. ಆದರೆ ನಮ್ಮ ದಕ್ಷಿಣ ಭಾರತದಲ್ಲಿ 7 ಬಾರಿ ಸಂಸದರಾಗಿ ಈಗ ರಾಜ್ಯ ಸಚಿವರಾಗಿರ್ತಕ್ಕಂಥ ನಮ್ಮ KH ಮುನಿಯಪ್ಪನವರು ಫೋನ್ ಮಾಡಿದ್ದಾರೆ. ಅವ್ರ ಫೋನ್ ಮುಖಾಂತರ ಭಾಷಣೆಯನ್ನ ದಯಮಾಡಿ ತಾವೆಲ್ಲರೂ ಕೇಳಬೇಕಂತ ನಾನು ಹೇಳಕ್ಕೆ ಬಯಸ್ತೇನೆ.
ಕೈ ಸ್ವಲ್ಪ ಬರ್ತದಂತ ಔಟ್ ಔಟ್.
ಶಾಸಕರಾದಂಥ ರವಿಕುಮಾರ್ ಅವರೇ, ಅತ್ಯುತ್ತಮವಾದ ಒಳ್ಳೆ ಕೆಲಸವನ್ನು ಮಾಡಿದ್ದೀರಿ.
ಹಾಂ, ನೀವು ಕೈ ತೆಗೀರಿ, ಕೈ ತೆಗೀರಿ ನೀವು.
ಬಾಬಾ ಸಾಹೇಬ್ ಅಂಬೇಡ್ಕರ್ ದೇವರನ್ನ, ಬಾಬು ಜಗಜೀವನ್ ರಾಮ್ ಪರಿಪಾಲನೆಗೆ ಶಿಲಾನ್ಯಾಸ ಮಾಡಿದ್ದೀರಿ. ನಾನು ಸರ್ಕಾರದ ವತಿಯಲ್ಲಿ ಏನೆಲ್ಲ ಸಹಾಯ ಬೇಕು ಅಂತ ಶಾಸಕರು ಕೇಳಿದರೆ ಅದನ್ನು ಮಾಡ್ತೀನಿ. ಸಮಯದ ಅಭಾವ, ರಾಜ್ಯ ಮಟ್ಟದ ಸಭೆಯಲ್ಲಿ ಭಾಗವಹಿಸಿ ಮತ್ತೆ ಜಿಲ್ಲಾ ಮಟ್ಟದ ದೇವನಹಳ್ಳಿಯಲ್ಲಿ ಭಾಗವಹಿಸಿದ್ದೀನಿ. ಇನ್ನೇನು ಅರ್ಧ ಗಂಟೆಯಲ್ಲಿ ಹೊರಗಡೆ ಬರ್ತಿದ್ದೆ, ಆದರೆ ಸಭೆ ಪೂರ್ತಿ ಆಗ್ತಿರೋ ಅಷ್ಟು ಶುಭವಾಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರೋ ಕಾನೂನು ಸಮಾಜ ಎಲ್ಲರೂ ಹಂಚ್ಕೊಂಡು ಬದುಕಬೇಕು. ಜಗಜೀವನ್ ರಾಮ್ರವರು ಅದನ್ನೆಲ್ಲ ಜಾರಿ ಮಾಡಿದ್ದಾರೆ, ಏನ್ ಸಂವಿಧಾನ ಅವರು ಮಾಡಿದ್ದಾರೆ ಅದನ್ನ. ಆದ್ರಿಂದ ಅವರ ಇಬ್ಬರನ್ನ ನೆನಪನ್ನ ಅಲ್ಲಿ ಶಾಶ್ವತವಾಗಿರೋ ಕೆಲಸ ಶಾಸಕರು ಮಾಡಿದರೆ, ಶಾಸಕರು ಅದಕ್ಕೆ ಏನು ಸಾಲದೆ ಬರ್ತದೆ ಹಣ, ಅವೆಲ್ಲವನ್ನೂ ಕೂಡ ನಾನು ಒದಗಿಸಿಕೊಡ್ತೀನಿ. ಅವೆರಡೂ ಕೂಡ ಶಾಶ್ವತವಾದಂತ ಭವನಗಳಾಗಿ ಕಟ್ರಿ. ನಾನು ನಿಮ್ ಜೊತೆಯಲ್ಲಿ ಇದ್ದೇನೆ. ಆ ಕೆಲಸ ಪೂರ್ತಿ ಮಾಡಿ ಅವರ ಆದೇಶದ ಪ್ರಕಾರ ಮಾಡ್ತೀವಿ ಅಂತ ಮಾಡ್ತೀನಿ.
ತುಂಬಾ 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 ಧನ್ಯವಾದಗಳು ಸಚಿವರಿಗೆ.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಈಗ ಈ ಒಂದು ಸಂದರ್ಭದಲ್ಲಿ ನಮ್ಮ ಕೋಲಾರ ಸಂಸದರಾದಂತಹ ಮಲ್ಲೇಶಣ್ಣವರು 43 ಸಂಸದರು ಪೈಕಿ ಯಾರಾದರೂ ಅಂಬೇಡ್ಕರ್ ಭವನಕ್ಕೆ 1 ಕೋಟಿ ಹಣ ಕೊಟ್ಟಿರ್ತಕ್ಕಂಥವ್ರು ಯಾರಾದರೂ ಸಂಸದರು ಇದ್ರೆ ಅದು ನಮ್ಮ ಮಲ್ಲೇಶಣ್ಣವರು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಘಂಟಾಘೋಷವಾಗಿ ಹೇಳಕ್ ಬಯಸ್ತೇನೆ. ಅವರು ಅವರಿಗೆ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲರ ಪರವಾಗಿ ನಾನು ವೇದಿಕೆ ಮುಖಾಂತರ ಧನ್ಯವಾದಗಳನ್ನ ಹೇಳಕ್ಕೆ ಬಯಸ್ತಾ ಇದ್ದೇನೆ. ಮುಂದೆ ಸಹ ಅವರು ಈ ಒಂದು ಕ್ಷೇತ್ರಕ್ಕೆ ಕೇಂದ್ರದ ಸರ್ಕಾರದಲ್ಲಿ ಯಾವ ಮಟ್ಟಕ್ಕೆ ಬೇಕಾದರೂ ನಾವು ನಿಮ್ಗೆ ಸಹಕಾರ ಕೊಡ್ತೀನಿ ಅಂತ ಹೇಳಿದ್ದಾರೆ. ಮುಂದೆ ನಾವು ಅದನ್ನೆಲ್ಲ ಸದುಪಯೋಗನ ಪಡಿಸ್ಕೊಂಡು ಈ ಕ್ಷೇತ್ರ ನನ್ನ ಒಂದು ಆಸೆ, ಇವತ್ತು ನಮ್ಮ ಬೆಂಗಳೂರು ಅಂತ ಯಾವ ರೀತಿ ಕರೀತಾರೋ ಮುಂದೆ ನಮ್ಮ ಶಿಡ್ಲಘಟ್ಟ ಅಂತ ಕರೀತಕ್ಕಂಥ ಶಿಡ್ಲಘಟ್ಟನ ಮಾಡ್ಬೇಕನ್ನೋ ನನ್ನ ಆಸೆ ಇದೆ. ದಯವಿಟ್ಟು ತಾವೆಲ್ಲರೂ ನನ್ನ ಸಹಕಾರ ಕೊಡ್ಬೇಕಂತ ಹೇಳ್ತಾ ತಮ್ಮೆಲ್ಲರಿಗೂ ನಾನು ವಂದಿಸಿ ನನ್ನ ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್.
ಮಾಜಿ ರಾಜ್ಯಸಭಾ ಸದಸ್ಯ ಎಲ್ ಹನುಮಂತಯ್ಯ ಮಾತನಾಡಿ, ಸ್ವಾತಂತ್ರ್ಯ, ಸಮಾನತೆ, ಸಹೋದರತೆ ಇವು ಸಂವಿಧಾನದ ಆಶಯಗಳು. ನಮಗೆ ಮಾತನಾಡುವ ಸ್ವಾತಂತ್ರ್ಯ ಸಿಕ್ಕಿದೆ, ಆರ್ಥಿಕ ಸಾಮಾಜಿಕ ಸ್ವಾತಂತ್ರ್ಯ ಇದುವರೆಗೂ ಸಿಕ್ಕಿಲ್ಲ. ಮತದಾನದ ಮೌಲ್ಯ ದೇಶದಲ್ಲಿನ ಪ್ರತಿಯೊಬ್ಬರಿಗೂ ಒಂದೇ. ಸಂವಿಧಾನ ಮತದಾನದ ಮೌಲ್ಯವನ್ನು ತಂದುಕೊಟ್ಟಿದೆ. ಜಾಗರೂಕರಾಗಿ ಚಲಾಯಿಸಬೇಕು. ಸ್ವಾತಂತ್ರ್ಯ ಸ್ವೇಚ್ಛಾಚಾರವಲ್ಲ. ನಾನು ದೇಶಕ್ಕಾಗಿ ಏನ್ ಮಾಡಿದ್ದೇನೆ ಎನ್ನುವ ತಿಳುವಳಿಕೆ ಇರಬೇಕು. ಸರ್ವರಿಗೂ ಸಮಬಾಳು ಸಿಗಬೇಕು, ಸಮಾನ ಅವಕಾಶಗಳು ಸಿಗಬೇಕು, ಮುಕ್ತ ಅವಕಾಶಗಳು ಇರಬೇಕು ಎಂಬುದು ಅಂಬೇಡ್ಕರ್ ಅವರ ಆಶಯಗಳಾಗಿವೆ. ರಾಷ್ಟ್ರೀಯ ಅಧ್ಯಕ್ಷರಿಂದ ಗ್ರಾಮ ಪಂಚಾಯಿತಿ ಸದಸ್ಯರವರೆಗೂ ಪಾಲಿಸಬೇಕಾಗಿರುವ ಏಕೈಕ ಗ್ರಂಥ ಸಂವಿಧಾನ. ಅಕ್ಷರಸ್ಥರು ಶ್ರೀಮಂತರು ಆಳ್ವಿಕೆ ಮಾಡ್ತಿದ್ರು, ಈಗ ಪ್ರಜಾಪ್ರತಿನಿಧಿಗಳು ಇದ್ದಾರೆ. ಇದೆಲ್ಲ ಸಾಧ್ಯವಾಗಿದ್ದು ಸಂವಿಧಾನದಿಂದ ಚೈತನ್ಯ ಮೂಡಿಸಿದ್ದು, ಇದೆಲ್ಲದಕ್ಕೂ ಕಾರಣಕರ್ತರಾದ ಅಂಬೇಡ್ಕರ್ ಅವರನ್ನ ಸದಾ ಸ್ಮರಿಸಬೇಕು ಅಂತ ಹೇಳಿದ್ರು.
ಸಂವಿಧಾನ. ಈ ಸಂವಿಧಾನದ ಮೂಲಕ ದೇಶದ ಎಲ್ಲ ಜನರಿಗೆ ಸಮಾನ ಕಾನೂನುಗಳು, ದೇಶದ ಎಲ್ಲ ಜನರಿಗೆ ಸಮಾನ ಅವಕಾಶಗಳು ಲಭ್ಯವಾಗಬೇಕು ಅಂತ ಹೇಳಿ ಅಂಬೇಡ್ಕರ್ ಅವರು ಆಶಯ ಪಟ್ಟಿದ್ದು ಮಾತ್ರ ಅಲ್ಲ, ನಮ್ಮ ಸಂವಿಧಾನ ರಚನಾ ಸಮಿತಿಯ ಎಲ್ಲ ಮುಖಂಡರನ್ನ ಒಪ್ಪಿಸಿ ಈ ದೇಶಕ್ಕೆ ಅತ್ಯುತ್ತಮವಾದ ಸಂವಿಧಾನವೊಂದನ್ನ ಕೊಟ್ಟಿದ್ದಾರೆ. ಅದರ ಮೂಲಕವಾಗಿ ಇವತ್ತು ರಾಷ್ಟ್ರಪತಿಯವರಿಂದ ನಮ್ಮ ಪಂಚಾಯಿತಿಯ ಅಧ್ಯಕ್ಷರವರೆಗೆ ಎಲ್ಲರೂ ಪಾಲಿಸಬಹುದಾದ ಏಕೈಕ ಧರ್ಮಗ್ರಂಥ ಯಾವುದಾದ್ರೂ ಇದ್ರೆ ಅದು ನಮ್ಮ ದೇಶದ ಸಂವಿಧಾನ ಅನ್ನೋದು ನಮ್ಮೆಲ್ಲರ ಗಮನದಲ್ಲಿ ಇರಬೇಕು ಅಂತ ನಾನು ಭಾವಿಸಿದ್ದೇನೆ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದಾಗ ನಾವು ತುಂಬಾ ಕಷ್ಟದ ಪರಿಸ್ಥಿತಿಯಲ್ಲಿ ಇದ್ದೆವು. ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದಾಗ ನಮ್ಮಲ್ಲಿ ಅಕ್ಷರಸ್ಥರು 20% ಜನರು ಮಾತ್ರ ಅಕ್ಷರಸ್ಥರಾಗಿದ್ದರು. ಇವತ್ತು ಶೇಕಡ 75ರಿಂದ 80% ಭಾಗ ಜನ ಅಕ್ಷರಸ್ಥರನ್ನಾಗಿ ನಾವು ಮಾಡಿದ್ದೇವೆ. ಶ್ರೀಮಂತರು ಕೆಲವೇ ಕೆಲವರು ಈ ದೇಶವನ್ನ ಆಳ್ವಿಕೆ ಮಾಡ್ತಿದ್ದವರು. ಸುಮಾರು 565 ಸಾಮಂತರು ಈ ದೇಶವನ್ನ ಆಳ್ವಿಕೆ ಮಾಡ್ತಾ ಇದ್ರು.
ಆ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 565 ಜನ ಸಾಮಂತರನ್ನ ಈ ಸಂವಿಧಾನ ಒಟ್ಟುಗೂಡಿಸಿ ಈ ಸಂವಿಧಾನದ ಮೂಲಕ ಒಂದು ಹೊಸ ಚೈತನ್ಯವನ್ನು ದೇಶಕ್ಕೆ ತಂದುಕೊಟ್ಟ ಕೆಲಸವನ್ನು ಕೂಡ ನಮ್ಮ ಸಂವಿಧಾನ ನಮ್ಮ ದೇಶವನ್ನ ಆ ರೀತಿಯಾಗಿ ಸಮಗ್ರವಾಗಿ ಕಾಪಾಡಿಕೊಂಡಿದೆ ಅಂತ ಅನ್ನೋದು ತಮ್ಮೆಲ್ಲರಿಗೆ ಗೊತ್ತಿರುವ ಸಂಗತಿ ಅಂತ ನಾನು ಭಾವಿಸಿಕೊಂಡಿದ್ದೇನೆ. ಹಾಗೆ ಅಂಕಿಅಂಶದ ಪ್ರಕಾರ ಪಾರ್ಲಿಮೆಂಟ್ ಮತ್ತು ವಿಧಾನಸಭೆಗಳಿಗೆ ಆಯ್ಕೆಯಾಗುವ ಜನರು ಶ್ರೀಮಂತರೇ ಹೆಚ್ಚಿದ್ದಾರೆ ಎನ್ನುವ ವರದಿ ಒಂದು ನಮಗೆ ತಿಳಿಸ್ತದೆ. ಅದು ಏನನ್ನ ಸೂಚನೆ ಮಾಡ್ತದೆ ಅಂದ್ರೆ, ಎಲ್ಲರಿಗೂ ಈ ಅವಕಾಶಗಳು ಲಭ್ಯವಾಗಿದೆಯೇ ಅಂದ್ರೆ ಅದು ಇಲ್ಲ ಅಂತ ಹೇಳ್ತದೆ. ಆದರೆ ಅಂತ ಅವಕಾಶಗಳು ಮುಂದಿನ ದಿನಗಳಲ್ಲಿ ಬರಬೇಕು ಅನ್ನೋದು ಬಹಳ ಮುಖ್ಯವಾದ ಸಂಗತಿ. ಗಾಂಧೀಜಿಯವರೊಂದು ಮಾತನ್ನು ಹೇಳ್ತಾ ಇದ್ರು, ಈ ದೇಶದಲ್ಲಿ ಎಲ್ಲರಿಗೂ ಸಮಾನ ಅವಕಾಶಗಳು ಸಿಗ್ತದೆ ಅಂತ ಅನ್ನೋದು ಯಾವಾಗ ಅಂದ್ರೆ, ಪೌರ ಕಾರ್ಮಿಕರ ಹೆಣ್ಣು ಮಗಳೊಬ್ಬಳು ಈ ದೇಶದ ಅತ್ಯುನ್ನತ ಪದವಿಯನ್ನ, ಪ್ರಧಾನಮಂತ್ರಿಯ ಹುದ್ದೆಯನ್ನ ಅಲಂಕರಿಸಿದಾಗ ಈ ದೇಶದಲ್ಲಿ ಎಲ್ಲರಿಗೂ ಸಮಾನ ಅವಕಾಶಗಳು ಬಂದಿದೆ ಅಂತ ಅನಿಸ್ತದೆ ಅನ್ನೋ ಮಾತನ್ನ ಗಾಂಧೀಜಿಯವರು ಹೇಳ್ತಾ ಇದ್ದಾರೆ. ಅದು ನಮ್ಮೆಲ್ಲರ ಆದರ್ಶ ಕೂಡ ಆಗಬೇಕು ಅಂತ ನನಗೆ ಅನಿಸ್ತಾ ಇದೆ. ಇನ್ನು ಬಾಬು ಜಗಜೀವನ್ ರಾಮ್ ಅವರು ಆಗ್ಲೇ ಹೇಳ್ತಾ ಇದ್ರು, ಅವರನ್ನ ಹಸಿರು ಕ್ರಾಂತಿಯ ಹರಿಕಾರ ಅಂತ ಕರೀತಾರೆ. ಯಾಕೆ ಅಂತಂದ್ರೆ, ಇಲ್ಲಿ ವಯಸ್ಸಾದ ಅನೇಕರಿದ್ದಾರೆ. 60ರ ದಶಕದಲ್ಲಿ ಈ ದೇಶದಲ್ಲಿ ಎಂತ ಬರಗಾಲ ಬಂದಿತ್ತು ಅನ್ನೋದು ನಿಮ್ಗೆಲ್ಲ ಗೊತ್ತಿದೆ, ಹಿರಿಯರಿಗೆ ಚೆನ್ನಾಗಿ ಗೊತ್ತಿದೆ. ಬರಗಾಲದಲ್ಲಿ ಲಕ್ಷಾಂತರ ಜನ ಆಹಾರ ಇಲ್ಲದೆ ಹಸಿವಿನಿಂದ ತೀರಿಕೊಂಡವರ ಸಂಖ್ಯೆ ಬಹಳ ದೊಡ್ಡದಿತ್ತು. ನಮಗೆ ಆಹಾರ ಬೆಳೆಯೋದಕ್ಕಾಗ್ತಾ ಇರಲಿಲ್ಲ, ನಮ್ಮ ದೇಶದ ಜನರಿಗೆ ಬೇಕಾಗುವಷ್ಟು ಆಹಾರ ನಮ್ಮಲ್ಲಿ ಉತ್ಪತ್ತಿ ಆಗ್ತಾ ಇರಲಿಲ್ಲ. ಆಗ ಜಗಜೀವನ್ ರಾಮ್ ಅವರು ಕೃಷಿ ಮಂತ್ರಿ, ವ್ಯವಸಾಯಕ್ಕೆ ಹೊಸ ಹೊಸ ವೈಜ್ಞಾನಿಕ ವಿಧಾನಗಳನ್ನು ತಂದು ಒಂದೇ ವರ್ಷ 365 ದಶಲಕ್ಷ ವ್ಯವಸಾಯಕ್ಕೆ ಬೇಕಾದ ಯೂರಿಯಾ ಮತ್ತಿತರ ವೈಜ್ಞಾನಿಕ ಸಾಮಗ್ರಿಗಳನ್ನು ತಂದು ಇಲ್ಲಿ ಬೆಳೆಯುವ ಬೆಳೆಗಳನ್ನ ಡಬಲ್ ಮಾಡಲಾಯಿತು, ತ್ರಿಬಲ್ ಮಾಡಲಾಯಿತು. ಇವತ್ತು ನಮ್ಮ ಗೋಡನ್ಗಳಲ್ಲಿ ಸಂಗ್ರಹ ಆಗಿರುವ ಆಹಾರ ಧಾನ್ಯಗಳನ್ನು ನೋಡಿದ್ರೆ ನಾವಿನ್ನೂ 10 ವರ್ಷ ಏನನ್ನೂ ಬೆಳೆಯದೆ ತಿನ್ನಬಹುದಾದಷ್ಟು ಆಹಾರ ನಮ್ಮ ಉಗ್ರಾಣಗಳಲ್ಲಿ ಇದೆ. ಅಂದ್ರೆ ಇದರ ಅರ್ಥ, ನಮ್ಮ ದೇಶದ ರೈತ ಕೋಟಿ ಕೋಟಿ ಟನ್ಗಳಷ್ಟು ಆಹಾರ ಧಾನ್ಯಗಳನ್ನು ಬೆಳೆದು ನಮ್ಮಲ್ಲಿ ಇಟ್ಟಿರೋದಕ್ಕೆ ಕಾರಣ ಅವತ್ತು ಹಸಿರು ಕ್ರಾಂತಿಯನ್ನು ಮಾಡಿದ ಜಗಜೀವನ್ ರಾಮ್ ಅವರು ಕಾರಣ. ಅವರ ಮಾತು ಹೇಳ್ತಾ ಇದ್ರು, ಜಾತೀಯತೆ ಹೋಗ್ಬೇಕಾದ್ರೆ ಅಂತರ್ಜಾತಿ ವಿವಾಹವೇ ಮದ್ದು ಅಂತ. ಬರೀ ಅಷ್ಟು ಮಾತ್ರ ಅಲ್ಲ, ಅವರು ತನ್ನ ಸ್ವಂತ ಇಬ್ಬರು ಮಕ್ಕಳಿಗೆ ಅಂತರ್ಜಾತಿ ವಿವಾಹವನ್ನು ಮಾಡಿ ಸಮಾಜಕ್ಕೆ ಮಾರ್ಗದರ್ಶಕರಾಗಿದ್ದರು. ಅಷ್ಟು ಮಾತ್ರ ಅಲ್ಲ, ಈ ದೇಶ ಎರಡು ಬಹಳ ದೊಡ್ಡ ಯುದ್ಧಗಳನ್ನು ಮಾಡಿದಾಗ, ಚೀನಾ ಪಾಕಿಸ್ತಾನದ ಮೇಲೆ ಯುದ್ಧ ಮಾಡಿದಾಗ ಅದನ್ನು ಗೆಲ್ಲುವ ರಕ್ಷಣಾ ಮಂತ್ರಿಯಾಗಿ ಜಗಜೀವನ್ ರಾಮ್ ಅವರು ಸ್ವತಃ ಯುದ್ಧ ಭೂಮಿಯಲ್ಲಿ ನಿಂತು ಸೈನಿಕರಿಗೆ ಪ್ರೋತ್ಸಾಹಿಸಿ ಆ ಯುದ್ಧವನ್ನ ಗೆಲ್ಲುವಂತೆ ಮಾಡಿದ ಮಂತ್ರಿ ಅವರು ಆಗಿದ್ರು.
ಅಂತ ಹೇಳಿದರು.
ನಮ್ಮ.
ತಹಶೀಲ್ದಾರ್ ಬಿಎನ್ ಸ್ವಾಮಿ, ತಾಲೂಕು ಪಂಚಾಯಿತಿ ಇಒ ಹೇಮಾವತಿ, ನಗರಸಭಾ ಪೌರಾಯುಕ್ತ ಮೋಹನ್ ಕುಮಾರ್, ಅಧ್ಯಕ್ಷ ಎಂವಿ ವೆಂಕಟಸ್ವಾಮಿ, ಉಪಾಧ್ಯಕ್ಷೆ ರೂಪಾ ನವೀನ್, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಬಂಕ್ ಮುನಿಯಪ್ಪ, ಕ್ಷೇತ್ರ ಶಿಕ್ಷಣಾಧಿಕಾರಿ ಪ್ರಸನ್ನಕುಮಾರ್, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ವೆಂಕಟೇಶಮೂರ್ತಿ, ಸರ್ಕಲ್ ಇನ್ಸ್ಪೆಕ್ಟರ್ ಶ್ರೀನಿವಾಸ್, ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕ ಜಗದೀಶ್, ಜಿಲ್ಲಾ ಜಾಗೃತಿ ಮತ್ತು ಉಸ್ತುವಾರಿ ಸಮಿತಿ ಸದಸ್ಯ ಮೇಲೂರು ಮಂಜುನಾಥ್, ಜಿಲ್ಲಾ ಸಫಾಯಿ ಕರ್ಮಚಾರಿಗಳ ಪುನರ್ವಸತಿ ಸಮಿತಿ ಸದಸ್ಯ ಸಿವಿ ಲಕ್ಷ್ಮಣರಾಜು, ರಾಜ್ಯ ಸರ್ಕಾರಿ ನೌಕರರ ಸಂಘದ ಕಾರ್ಯದರ್ಶಿ ಕೆಎನ್ ಸುಬ್ಬಾರೆಡ್ಡಿ, ಬಿಜೆಪಿ ತಾಲೂಕು ಅಧ್ಯಕ್ಷ ಆನಂದಗೌಡ, ಸಮಾಜ ಸೇವಕ ಎಚ್ಆರ್ ಸಂದೀಪ್ ರೆಡ್ಡಿ, ರೈತ ಸಂಘದ ರಾಜ್ಯ ಕಾರ್ಯಾಧ್ಯಕ್ಷ ಭಕ್ತರಹಳ್ಳಿ ಬೈರೇಗೌಡ, ತಾದೂರು ರಘು, ಕುಂದಲಗುರ್ಕಿ ಮುನೀಂದ್ರ, ಗಂಜಿಗುಂಟೆ ನರಸಿಂಹಮೂರ್ತಿ, ಕುಂದಲಗುರ್ಕಿ ಅರುಣ್, ವೆಂಕಟೇಶ್ ಚಲಪತಿ, ಭಕ್ತರಹಳ್ಳಿ ಪ್ರತೀಶ್ ಮುಂತಾದವರು ಹಾಜರಿದ್ದರು. ವರದಿ ನಂದಿರಾಜೇಶ್ ಶಿಡ್ಲಘಟ್ಟ.